ಹಾಯ್ ವ್ಯೂವರ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಾವು ಒಂದು ಬ್ಯೂಟಿಫುಲ್ ಕೇವ್ ಟೆಂಪಲ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೊರಟಿದ್ದೀವಿ. ಬನ್ನಿ, ರೋಡ್ ಹೇಗಿದೆ, ಅಲ್ಲಿನ ಫೆಸಿಲಿಟೀಸ್ ಏನೇನಿದೆ ಅಂತ ನೋಡ್ಕೊಂಡು ಬರೋಣ. ನಾವು ಕೂಡ ಈ ಟೆಂಪಲ್ಗೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ, ಹಾಗಾಗಿ ನಮಗೂ ಯಾವುದೇ ಇನ್ಫಾರ್ಮೇಷನ್ ಗೊತ್ತಿಲ್ಲ. ನೋಡೋಣ ಬನ್ನಿ. ನಾವು ಚಿಕ್ಕಮಂಗ್ಳೂರಿಂದ ಸುಮಾರು 20ರಿಂದ 25 ನಿಮಿಷ ಜರ್ನಿ ಮಾಡಿದ್ರೆ ಈ ಟೆಂಪಲ್ ಸಿಗುತ್ತೆ. ಅದೇ ಕಲ್ಲುಗುಡ್ಡೆ ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್. ತುಂಬಾ ಚೆನ್ನಾಗಿದೆ. ಹೋದ ತಕ್ಷಣ ನಮಗೆ ವಿಶಾಲವಾದ ಪಾರ್ಕಿಂಗ್ ಸಿಗುತ್ತೆ, ಹಾಗಾಗಿ ಪಾರ್ಕಿಂಗಿಗೆ ಏನೂ ಸಮಸ್ಯೆ ಇಲ್ಲ. ಅದರ ನಂತರ ನಮಗೆ ಭೂತಪ್ಪ ಟೆಂಪಲ್ ಸಿಗುತ್ತೆ. ಭೂತಪ್ಪನಿಗೆ ನಮಸ್ಕಾರ ಮಾಡಿ ಮುಂದೆ ಸಾಗಿದ್ರೆ ಅಲ್ಲಿ ನಮಗೆ ಸೂಚನಾ ಫಲಕ ಕಾಣುತ್ತೆ. ಆ ಸೂಚನೆನ ಪಾಲಿಸಿ ದಯವಿಟ್ಟು. ನೋಡಿ, ಪಾರ್ಕಿಂಗ್ ಸ್ಪೇಸ್ ಎಷ್ಟು ವಿಶಾಲವಾಗಿದೆ. ಇಲ್ಲಿಂದ ಮುಂದೆ ನಾವು ಈಗ ಮೆಟ್ಲು ಹತ್ತಲಿಕ್ಕೆ ಶುರು ಮಾಡೋಣ ಬನ್ನಿ. ಸುಮಾರು 200ರಿಂದ 230 ಮೆಟ್ಲುಗಳು ಇದೆ ಇಲ್ಲಿ. ಏನು ರಿಸ್ಕ್ ಅನ್ಸಲ್ಲ, ಆ ಕಡೆ ಈ ಕಡೆ ಕಂಬಿಗಳಿರೋದ್ರಿಂದ ಈಸಿಯಾಗಿ ಮೆಟ್ಲನ್ನ ಹತ್ತಬೋದು, ಏನೂ ತೊಂದರೆ ಇಲ್ಲ. ಬಿಸಿಲಿರೋ ಟೈಮಲ್ಲಿ ಹೋದರೆ ಸ್ವಲ್ಪ ಹಿಂಸೆ ಆಗ್ಬೋದು ಅನಿಸುತ್ತೆ, ನೆರಳಿರೋ ಟೈಮಲ್ಲೇ ಹೋದರೆ ನಿಮಗೆ ಬೆಟರ್ ಅಂದ್ಕೊಳ್ತೀನಿ. ಸುಮಾರು 130 ಮೆಟ್ಲು ಹತ್ತಿದ್ರೆ ನಮಗೆ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಸಿಗುತ್ತೆ. ನೋಡಿ, ಇದೆ ಆ ವ್ಯೂ ಪಾಯಿಂಟ್. ನೋಡಿ, ಇದೆ ವ್ಯೂ ಪಾಯಿಂಟ್. ಆ ಕಡೆ ಹೋಗ್ಬೋದು ಬಂಡೆಗಳ ಹತ್ರ, ಬಟ್ ನಾವಲ್ಲಿಗೆ ಹೋಗಲಿಲ್ಲ. ಹೋಗೋ ಇಷ್ಟ ಇರೋರು ಹೋಗ್ಬೋದು, ಬಟ್ ಸೇಫ್ಟಿ ಇಂಪಾರ್ಟೆಂಟ್. ಅಲ್ಲಿ ಈಗ ಬೇಸಿಗೆ ಇರೋದ್ರಿಂದ ಹುಲ್ಲೆಲ್ಲ ಒಣಗಿದೆ, ಮತ್ತು ಅಲ್ಲಿ ಯಾವುದೇ ಪ್ರಾಬ್ಲಮ್ ಆಗಬಾರ್ದು, ಕಾಡ್ಗೀಚೇನು ಬೀಳಬಾರ್ದು ಅಂತ ಅವರೇ ಬೆಂಕಿ ಎಲ್ಲ ಹಾಕಿದ್ದಾರೆ. ಕಳೆನಾಶಕ ಎಲ್ಲ ಹಾಕಿಬಿಟ್ಟು ಅವರೇ ಬೆಂಕಿ ಹಾಕಿದ್ದಾರೆ. ಯಾಕಂದರೆ ಗುಡ್ಡದ ಪ್ರದೇಶ ಅಂದಮೇಲೆ ಕಾಡ್ಗಿಚ್ಚು ಕಾಮನ್ ಅಲ್ವಾ, ಹಾಗಾಗಿ ಹಾಕಿದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಮಗೆ ಕೇವ್ ಟೆಂಪಲ್ ಸಿಗುತ್ತೆ. ಬನ್ನಿ ಹೋಗೋಣ. ಅಂತೂ ಕೇವ್ ಟೆಂಪಲ್ನ ರೀಚ್ ಆಗಿದ್ದೀವಿ. ಗುಡ್ಡ ನೋಡಿ ಎಷ್ಟು ದೊಡ್ಡದಾಗಿದೆ. ಬನ್ನಿ ಒಳಗೆ ಹೋಗೋಣ. ತುಂಬ ಜನ ಆಲ್ರೆಡಿ ಬಂದಿದ್ದರು, ಫೋಟೋಸ್ ಗೀಟೋಸ್ ಎಲ್ಲ ತೆಕ್ಕೊಳ್ತಾ ಇದ್ರು. ಒಳಗೆ ಹೋಗೋಣ ಬನ್ನಿ. ನೋಡಿ, ಇದು ದಕ್ಷಿಣ ದ್ವಾರ. ಈಗ ನಾವು ದಕ್ಷಿಣ ದ್ವಾರದಿಂದ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಹೋಗೋಣ.
ಇದೇ ಗುಹಾಂತರ ಟೆಂಪಲ್. ಒಳಗಡೆ ಶ್ರೀ ರಂಗನಾಥ ಸ್ವಾಮಿ ವಿರಾಜಮಾನರಾಗಿದ್ದಾರೆ. ಇದು ಒಂದು ದ್ವಾರ ಇದೆ, ನಮಗೆ ಗೊತ್ತಿರಲಿಲ್ಲ. ಒಳಗಡೆ ಹೋದ್ಮೇಲೆ ಗೊತ್ತಾಗಿದ್ದು ನಮಗೆ ಈ ಗುಹೆಗೆ 3 ದ್ವಾರಗಳಿದೆ ಅಂತ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನನ್ನ ಮಗ ನೋಡಿ ನಮಸ್ಕಾರ ಮಾಡ್ತಾ ಇದ್ದಾನೆ. ನೋಡಿ, ಇದು ಮೂರನೇ ದ್ವಾರ. ಅವರಪ್ಪ ಫೋಟೋ ತಗೋತಾ ಇದ್ದಾರೆ. ನೋಡಿ, ರಂಗನಾಥ ಸ್ವಾಮಿ ದರ್ಶನ ಮಾಡಿ. ಕತ್ಲೆ ಇದೆ, ಹಾಗಾಗಿ ಕ್ಲೀನಾಗಿ ಕಾಣಿಸ್ತಾ ಇಲ್ಲ. ಕ್ಲೀನಾಗಿ ಕಾಣುತ್ತಾ ಅಂತ ಟ್ರೈ ಮಾಡ್ತೀನಿ. ಈಗ ಸ್ವಲ್ಪ ಕ್ಲಿಯರ್ ಆಗಿದೆ ನೋಡಿ. ದೇವ್ರ ಮುಖ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಈ ಗುಹೆಗೆ 3 ದ್ವಾರಗಳಿದೆ. ಬಂಡೆ ಕೊರೆದಿರೋದ್ರಿಂದ 3 ದ್ವಾರಗಳಿದೆ. ಆ ಕಡೆ ಎರಡಿದೆ. ಇದು ಪೂರ್ವ ದ್ವಾರ. ಆ್ಯಕ್ಚುಲಿ ಮೇನ್ ಪೂರ್ವ ದ್ವಾರ ಅಂತ ನಮಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾವು ದಕ್ಷಿಣ ದ್ವಾರದಿಂದ ಒಳಗಡೆ ಬಂದ್ವಿ, ಪೂರ್ವದಿಂದ ಎಕ್ಸಿಟ್ ಆದ್ವಿ. ಅದು ಎಷ್ಟು ಕಿರಿದಾಗಿದೆ ಅಂತ ಈಗ ನನ್ನ ಮಗ ತೋರಿಸ್ತಾನೆ ನೋಡಿ. ಅವನಲ್ಲೇ ಆಟ ಆಡ್ಕೊಂಡು ಓಡಾಡ್ತಿದ್ದ. ಮಕ್ಕಳಿಗೆ ಎಷ್ಟೇ ಅಂದರೂ ಗುಹೆ ಅಂದರೆ ತುಂಬ ಇಷ್ಟ ಅಲ್ಲ, ಹಾಗಾಗಿ ನೋಡಿ ಅವನು ಹೋಗ್ತಿದ್ದಾನೆ ನೋಡಿ. ಈ ಕಡೆ 3 ಫೀಟ್ 3 ಅಡಿ ಇರ್ಬೋದು ಈ ಕಡೆ, ಬಟ್ ಆ ಕಡೆ ಅವನೇ ಬಕ್ಕೊಂಡು ಬರೋಷ್ಟು ಕಿರಿದಾಗಿದೆ. ನೋಡಿ, ಅವನು ಬಕ್ಕೊಂಡು ಬರ್ತಿದ್ದಾನೆ, ಅಷ್ಟು ಕಿರಿದಾಗಿದೆ. ನೆಕ್ಸ್ಟ್ ನಾವು ಇಲ್ಲಿ ದಕ್ಷಿಣದಿಂದ ಎಂಟ್ರಿ ಆಗಿ ಪೂರ್ವದಿಂದ ಎಕ್ಸಿಟ್ ಆದ್ವಿ. ಬನ್ನಿ ಹೊರಗಡೆ ಹೋಗೋಣ. ಮತ್ತೊಮ್ಮೆ ದೇವರಿಗೆ ನಮಸ್ಕಾರ ಮಾಡಿ ಹೊರಗಡೆ ಹೊರಟ್ವಿ. ಇದು ಪೂರ್ವದ ಬಾಗಿಲು, ಯಾಕಂದರೆ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಹೊರಗಡೆ ಪೂರ್ವ ಅಂತ, ಅಂದರೆ ನ್ಯಾವಿಗೇಷನಲ್ಲಿ ಅಷ್ಟೇ. ಅಲ್ಲಿ ಯಾವುದೇ ರೀತಿ ರೂಟ್ ಮ್ಯಾಪ್ ಏನೂ ಹಾಕಿಲ್ಲ. ಇದು ಪೂರ್ವಕ್ಕೆ ಬರುವಂಥ ಎಂಟ್ರಿ ರೋಡ್ ಅದು. ಇಲ್ಲಿ ಉತ್ತರ ದ್ವಾರದ ಮೇಲೆ ನಮಗೆ ಮೇಲ್ಗಡೆ ಹೋಗಲಿಕ್ಕೆ ಅಂತ ಒಂದು ಜಾಗ ಮಾಡಿದ್ದಾರೆ. ಮೇಲ್ಗಡೆ ಹತ್ತಬೇಕು ಅನ್ನೋ ಇಷ್ಟ ಇರೋವಂಥವ್ರು ಗುಡ್ಡನ ಹತ್ತೀವಿ, ನಮ್ಮಿಂದ ಆಗುತ್ತೆ, ಏನು ತೊಂದರೆ ಇಲ್ಲ ಅನ್ನೋ ಅಂಥವ್ರು ಈಸಿಯಾಗಿ ಹತ್ಬೋದು. ಮೇಲ್ಗಡೆ ಹೋಗ್ಬಿಟ್ಟು ವ್ಯೂ ನೋಡ್ತೀವಿ ಅನ್ನೋಂಥವ್ರು ನೋಡ್ಬೋದು. ಇದು ಗರುಡಗಂಬ ತುಂಬಾ ಚೆನ್ನಾಗಿದೆ, ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬಹುದು ನೀವು. ನಾವು ಮೆಟ್ಲಿರೋ ಅಷ್ಟು ಅವರು ಕಂಬಿಯಲ್ಲಿ ಏನು ಮೆಟ್ಲು ಥರ ಮಾಡಿದ್ದಾರೆ ಅಲ್ಲಿವರೆಗೂ ಮಾತ್ರ ಹತ್ತಿದ್ವಿ. ಅಲ್ಲಿ ನೋಡಿ ಏನೇನೋ ಬರೆದು ಬಿಟ್ಟಿದ್ದಾರೆ ಆಲ್ರೆಡಿ ಬಂಡೆಗಳ ಮೇಲೆ. ಇಂಥ ಪವಿತ್ರ ಸ್ಥಳಗಳನ್ನು ಕೂಡ ಈ ಥರ ಎಲ್ಲ ಮಾಡಿಬಿಟ್ಟಿರ್ತಾರೆ ಅನ್ನೋದೇ ಬೇಜಾರಾಗುತ್ತೆ.
ನೋಡಿ, ಇಲ್ಲಿ ಈ ಗುಡ್ಡನ ಹತ್ಬೋದು. ಅದಕ್ಕೆ ಅಂತಲೇ ಅಲ್ಲಲ್ಲಿ ಮೊಳೆ ಹೊಡೆದಿದ್ದಾರೆ ಮತ್ತು ಕಂಬಿ ಹಾಕಿದ್ದಾರೆ, ಸರಪಣಿಯನ್ನು ಕಟ್ಟಿದ್ದಾರೆ ಸಪೋರ್ಟಿಗೆ ಅಂತ. ಹತ್ತೋ ಇಷ್ಟ ಇರೋರು ಹತ್ಬೋದು. ನಮಗಿನ ಮುಂಚೆ ಅಲ್ಲಿ ಹೋಗಿದಂಥ ಕೆಲವರು ಹತ್ತಿದ್ದಾರೆ. ಮತ್ತು ಹತ್ತುತ್ತೀವಿ ಅಂತಲೂ ಮಾತಾಡ್ತಾಯಿದ್ರು. ಬಟ್ ನಮಗೆ ರಿಸ್ಕ್ ಬೇಡ, ಮತ್ತು ತುಂಬ ಬಿಸಿಲಿರೋದ್ರಿಂದ ಕಾಲೆಲ್ಲ ಸುಡುತ್ತೆ ಅನ್ನೋ ಒಂದು ರೀಸನಿಗೆ ನಾವು ಹತ್ತಲಿಕ್ಕೆ ಹೋಗಲಿಲ್ಲ. ಹಾಗಾಗಿ ನಾವು ಹಾಗೆ ಹೊರಟ್ವಿ. ಈ ಜಾಗ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you.